ನಿಟ್ಟು ನೋಡಿ ಹೆಂಗೆ ಹೊಡೆದಾರೆ. ಇದು ಹಗ್ಗ ಹಾಕಿರೋದು ಅಲ್ಲಿಂದ ಇಲ್ಲಿ ಬರೋಕ್ಕೆ, ಒಳಗಡೆ ಬರೋಕ್ಕೆ. ನಿಟ್ಟು ಗಿಟ್ಟು ಜರುಗ್ಬಿಟ್ರೆ ಕಷ್ಟ ಅಲ್ಲ. ನೋಡಿದ್ರ ಹೆಂಗೈತೆ ಎರೆ ಹುಳ ಇದು ಮಾಡೋದು.
ಪ್ರಶ್ನೆ ನೋಡಿ ಹೆಂಗಿದೆ ಸರ್, ಡ್ರೈವಿಂಗ್ ಮಾಡುವವರಿಗೆ ಅಂದರೆ ಬಸ್ಸು ಲಾರಿ ಓಡಿಸುವವರಿಗೆ ಓಡಿಸಿ ಓಡಿಸಿ ಹಿಂದೆ ಬ್ಯಾಕ್ ಪೇನ್ ಮತ್ತು ಸೊಂಟ ನೋವು ಬರುತ್ತೆ ಅಂತಾರೆ, ಇದು ನಿಜಾನಾ? ನಿಮಗೆ ಇದರ ಪರಿಣಾಮ ಬಿದ್ದಿದೆಯಾ? ಇಷ್ಟು ವರ್ಷ ಡ್ರೈವಿಂಗ್ ವೃತ್ತಿಯಲ್ಲಿ ನಿಮ್ಮ ಅಭಿಪ್ರಾಯ ಹೇಳಿ, ಮಾಹಿತಿ ತಿಳಿಸಿ.
ಕ್ಯಾಂಟ್ರ್ ಗಾಡಿ ಹೋಗ್ತಾಯಿದೆ ನೋಡಿ. ನೋಡಿದ್ರೆ ಇದು ನಮ್ಮ ಸಬ್ಸ್ಕ್ರೈಬರ್ ಅಂತೆ. ಆರು ನೋಡಿದು ಹಾಯ್ ಅಣ್ಣ ಅಂದರು, ಮಾತಾಡ್ಸಿದ್ರು, ಹಾಗೆ ರನ್ನಿಂಗಲ್ಲೇ ಮಾತಾಡ್ಸಿದ್ರು. ಮುಂದೆ ಎಲ್ಲರ ಟೀ ಕುಡಿಯೋಕೆ ನಿಲ್ಸೋಣ ಅಂತ ಹೇಳಿದ್ದಾರೆ. ಅಲ್ಲೆಲ್ಲರ ಮುಂದೆ ಟೀ ಕುಡಿಯೋಕೆ ನಿಲ್ಲಿಸಿದಾಗ ಮಾತಾಡಿಸ್ಬೇಕು.
ಹೋದ ತಿಂಗಳೆಲ್ಲ ಒಳ್ಳೆ ಟ್ರಿಪ್ ಆಯಿತು, ಈ ತಿಂಗಳು ಚೆನ್ನಾಗಿ ಮಲಗಿಸ್ಬಿಡ್ತು. ಒಳ್ಳೆ ನಿದ್ದೆ ಮಾಡು, ತಿನ್ನು ಮಲಗು, ತಿನ್ನು ಮಲಗು. ಈ ಥರ ಟ್ರಿಪ್ ಆದರೆ ಹೆಂಗೋ ಗೊತ್ತಿಲ್ಲ. ಬೆಳ್ಳಗಿಂದ
ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ಬಿಡುತ್ತೆ. ಮಳೆದೇ ದೊಡ್ಡ ಟೆನ್ಷನ್ ನಮಗೆ. ಟಾರ್ಪಲ್ ಬೇರೆ ಸರಿ ಇಲ್ಲ. ಇದೇ ಟ್ರಿಪ್ಪೇ ಮಳೆ ಬರಬೇಕಾ? ಮಳೆ ಬಾ ಅಂದ ಟ್ರಿಪ್ಪಲ್ಲಿ ಬಂದಿಲ್ಲ. ಬರಲಿ, ತಲೆ ಕೆಡ್ಸ್ಕೊಬಾರ್ದು. ಅದಕ್ಕೇನಾರು ಒಂದು ದಾರಿ
ಮಾಡ್ತಾರದು ಹೆಂಗೆ ಅಂತ. ಬೆಲ್ಟಲ್ಲಿ ಬರುತ್ತೆ, ಅಲ್ಲೇ ತೆಗೆದು ತೆಗೆದು ಹಂಗೆ ಜೋಡಿಸೋದಷ್ಟೇ ಕೆಲಸ. ನಮ್ಮ ಗಾಡಿ ಆಗೋ ಇನ್ನೊಂದು ಚೀಲ ಹಾಕ್ತವ್ರೆ ನೋಡಿ, ಎಷ್ಟು ಟೈಟ್ ಹಾಕ್ತಾರೆ. ನಮ್ಮ ಗಾಡಿ ಅಲ್ಲೇ ಹಾಕ್ಬೇಕಾಯ್ತು, ಯಾಕಂದರೆ ಮಳೆ ಬಂತು ಅಂದ್ಬಿಟ್ಟು.
ಹಾಯ್ ಸ್ನೇಹಿತರೆ, 2 ದಿವಸದ ನಂತರ ಲೋಡ್ ಬಂದಿದೆ. ಯಾವ ರೋಡ್ ಇಷ್ಟೊಂದು ಆ್ಯಕ್ಷನ್ ಕೊಡ್ತಾರೆ. 2 ದಿವಸದ ನಂತರ ಲೋಡ್ ಬಂದಿದೆ. ಲೋಡ್ಗೆ ಹೋಗ್ತಾ ಇದ್ದೀನಿ. ಲೋಡು ಬಂದು ತೌಡು ಸಿಕ್ಕಾಪಟ್ಟೆ ಹೈಟ್ ಬರುತ್ತೆ ಹೊಸಕೋಟೆಗಂತೆ ಕೊಪ್ಪಳದಿಂದ. ಬನ್ನಿ ಲೋಡ್ಗೆ ಹೋಗೋಣ. ಫಸ್ಟು ಇದು ಯಾವ ಲೋಡು, ಏನು ಕತೆ? ಹೋದ ತಿಂಗಳೆಲ್ಲ ಒಳ್ಳೆ ಟ್ರಿಪ್ ಆಯಿತು, ಈ ತಿಂಗಳು ಚೆನ್ನಾಗಿ ಮಲಗಿಸ್ಬಿಡ್ತು. ಒಳ್ಳೆ ನಿದ್ದೆ ಮಾಡು, ತಿನ್ನು ಮಲಗು, ತಿನ್ನು ಮಲಗು. ಈ ಥರ ಟ್ರಿಪ್ ಆದರೆ ಹೆಂಗೋ ಗೊತ್ತಿಲ್ಲ. ಬೆಳ್ಳಗಿಂದ ಈಗ ಟೈಮ್ ನೋಡಿ ಎಷ್ಟು, ಆಲೆ 11:30. ಇವಾಗ ಬಂದೈತೆ ಲೋಡು. ಲೋಡಿಲ್ಲ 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 ಅನ್ಕೊಂಡು ಇವಾಗ ಲೋಡ್ ಬಂದೈತೆ. ಲೋಡ್ಗೆ ಹೋಗೋಣ, ಫಸ್ಟು ಲೋಡ್ ಮಾಡಿಸ್ಕೊಳ್ಳೋಣ, ನೋಡೋಣ ಬರ್ರಿ. ಈ ಥರ ಲೋಡ್ಗಳು ಆದರೆ ಓನರ್ಗಳು ಗತಿ ಅಷ್ಟೇ. ಡ್ರೈವರ್ಗಳ್ದು ಏನೋ ಸ್ವಲ್ಪ ನಡೆದೋಗ್ಬಿಡ್ತೈತೆ, ಒಂದು ಸ್ವಲ್ಪ ಕಷ್ಟ ಆಗ್ಬೋದು, ನಡೆದೋಗುತ್ತೆ. ಆದರೆ ಓನರ್ಗಳು ಗತಿ, ಹೊಸ ಗಾಡಿಗಳು ತಗೊಂಡಿರೋರು ಕಂತು ಪಂತು ಅಂತ ಏನು ಮಾಡ್ತಾರೋ ಏನು ಕತೆನೋ. ಬನ್ನಿ, ಅವ್ರವ್ರ ಕಷ್ಟ ಅವ್ರವ್ರಿಗೆ ಆಗುತ್ತೆ. ಈಗ ನಾವು ಫಸ್ಟು ಲೋಡ್ಗೆ ಹೋಗೋಣ. ನೋಡಿ, ಕೊಪ್ಪಳ ರೋಡಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲೇ Koppal entrance, Koppal RT office ಪಕ್ಕದಲ್ಲೇ ಲೋಡ್ ಆಗುತ್ತೆ ತೌಡು. ಅಲ್ಲಿಂದ ಲೋಡ್ ಮಾಡ್ಕೊಂಡು ಹೊಸಕೋಟೆ ಸುಗುಣ ಫ್ಯಾಕ್ಟ್ರಿಗಂತೆ ಹೋಗೋಣ ಬನ್ನಿ. ಈಗ ಫಸ್ಟ್ ಹೋಗಿ ಲೋಡ್ ಮಾಡ್ಸೋಣ. ಈಗ ಮಾವಿನಕಾಯಿ ಮಾರ್ತಾವನೆ.
ಆ ಕಡೆಯಿಂದ ಬರ್ಬೇಕಾರೆ ನೋಡೋಣ.
ಎಷ್ಟ ಲಸ್ಸಿ ಭಯ್ಯ? ಲಸ್ಸಿ ನೋಡಿ ಹೇಗಿದೆ ಮಡಿಕೆಯಲ್ಲಿ. ಅದು ನಮ್ಮ ಕೊಪ್ಪಳ RT office. ಅವಾಗಲೇ ಬಂದು ಗಾಡಿ ಎಲ್ಲ ಎಂಟ್ರಿ ಮಾಡಿ ನಿಲ್ಲಿಸಿದ್ದೆ ಬಿಸಿಲಿಗೆ, ಅದಕ್ಕೂ ಇಲ್ಲಿ ಬಂದೆ ನೋಡೋಣ ಏನೋ ಸಿಗುತ್ತೆ ಅಂತ. ಇಲ್ಲಿ ಬಂದರೆ ನೋಡಿ ಇದು ಲಸ್ಸಿ ಅಂತೆ, ಮಡಿಕೆಯಲ್ಲಿ ಮಾಡಿರೋ ಲಸ್ಸಿ. ಬನ್ನಿ ಲಸ್ಸಿ ಕುಡಿದ್ಬಿಟ್ಟು ಒಂದು ಸ್ವಲ್ಪ ದೇಹ ತಣ್ಣಗೆ ಮಾಡ್ಕೊಳ್ಳೋಣ. ಬಿಸಿಲು ಇನ್ನೂ ಮಳೆ ಸ್ಟಾರ್ಟ್ ಆಗಿಲ್ಲ. ಒಟ್ಟಿನಲ್ಲಿ ಮಳೆ ಮೋಡ ಐತೆ ಇವತ್ತು, ಮಳೆ ಬಂದರೂ ಬರ್ಬೋದು. ನೋಡಿ ಎಷ್ಟು ಲಸ್ಸಿ ಕುಡ್ದವ್ರೆ, ಮಡಿಕೆ ಎಲ್ಲ ಎಷ್ಟು ಬಿಸಾಕವನೆ, ಇನ್ನೊಂದು ಇಷ್ಟೊಂದವೆ. ಬನ್ನಿ ಫಸ್ಟು ಲಸ್ಸಿ ತಿಂದ್ಬಿಟ್ಟು ಗಾಡಿ ಹೋಗೋಣ. ಅಂಬಾರಿ ಲೋಡ್ ಮಾಡ್ತಿರೋದು ನೋಡಿ, ಅವ್ನು ಲೋಡ್ ಮಾಡ್ತಿರೋ ನೋಡಿ ಎಷ್ಟು ಧೂಳಾಗ್ಬಿಟ್ಟಾನೆ. ನಾನು ಗಾಡಿ ಹತ್ರಕ್ಕೆ ಹೋಗೋಕ್ಕಾಗ್ತಿಲ್ಲ, ಅಷ್ಟು ಧೂಳಿಲ್ಲಿ. ಅಬ್ಬಾ ಬಾಬಾ, 5 ನಿಮಿಷ ಯಾಮಾರ್ದೆ ಗಾಡಿ ಒಳಗೆಲ್ಲ ವೈಟ್ ವೈಟ್ ಆಗ್ಬಿಟ್ಟವೆ ಪೌಡ್ರು. ಅಲ್ಲೋಡಲಿ ಅಷ್ಟೇ ಆಗ್ಬೋದನಪ್ಪ ಇಟ್ಟು, ಅದ್ರ ಮೇಲೆ ಇನ್ನೊಂದು ಚೀಲ ಬರುತ್ತೇನೋ ಗೊತ್ತಿಲ್ಲ. ಇನ್ನು ಆಗ್ತಾವ್ರೆ, ಅಲ್ಲಿ ಹತ್ರ ಅಂತೂ ಹೋಗೋಕ್ಕಾಗ್ತಿಲ್ಲ ಅಷ್ಟು ಧೂಳು. ಇಲ್ಲೊಂದು ಗಾಡಿ ಲೋಡ್ ಆಗ್ತಿದೆ ನೋಡಿ, ನೋಡಿ ಇಲ್ಲಿ ಆ ಮಿಷಿನಲ್ಲಿ ಬರುತ್ತೆ, ಹಂಗೆ ಎತ್ತು ಗಾಡಿಗೆ ಜೋಡಿಸ್ತಾರೆ. ಧೂಳು ನೋಡಿ ಅಲ್ಲಿ, ನಮ್ಮ ಗಾಡಿ ಅಲ್ಲೇ ಲೋಡಬೇಕಾಯ್ತು ಲೆಕ್ಕದಲ್ಲಿ. ಆಗೋ ಇನ್ನೊಂದು ಚೀಲ ಹಾಕ್ತವ್ರೆ ನೋಡಿ, ಎಷ್ಟು ಟೈಟ್ ಹಾಕ್ತಾರೆ. ನಮ್ಮ ಗಾಡಿ ಅಲ್ಲೇ ಹಾಕ್ಬೇಕಾಯ್ತು, ಯಾಕಂದರೆ ಮಳೆ ಬಂತು ಅಂದ್ಬಿಟ್ಟು ಒಳಗೆ ಹಾಕೊಂಡ್ರು. ಮಳೆ ಹೋಯ್ತು ಇವಾಗ, ಒಂದು 5 ನಿಮಿಷ ಬಂದು ಹೋಯ್ತು. ಹೈಟ್ ನೋಡಿ ಸ್ವಾಮಿ, ಹೈಟು ಅಂಬಾರಿ ಹೈಟು. ಭತ್ತದ ನಂತರ ಇವತ್ತು ಇಷ್ಟೊಂದು ಹೈಟ್ ತುಂಬ್ತಾ ಇರೋದು. ಏನಕ್ಕೆ ಇಷ್ಟೊಂದು ಹೈಟ್ ಹಾಕ್ತವ್ರೆ? ಅದು ಇನ್ನೊಂದು ಗಾಡಿ ಇಷ್ಟೊಂದು ಹೈಟ್ ಬಂದಿಲ್ವಲ್ಲ, ನಮ್ದು ಯಾಕೆ ಇಷ್ಟೊಂದು ಹೈಟ್ ಹಾಕ್ತವ್ರೆ? ಏನೋ ಹಾಕ್ಲಿ. ಅಲ್ಲೋ ಧೂಳು ನೋಡಿ ಸ್ವಾಮಿ, ಅದ್ರಾಗ ಅವ್ನು ಹೆಂಗೆ ಅವನೇ ಉಸಿರು ಕಟ್ಕೊಂಡು ಅಬ್ಬಾ ಅಬ್ಬಾ ಅಬ್ಬ. ಅವ್ರು ಬರ್ತಾರೆ ನೋಡ್ಬೇಕು, ಆಮೇಲೆ ಬಂದೇ ತೋರಿಸ್ತೀವಿ ನೋಡ್ರಿ ಆಚೆ ಬಂದಾಗ ಹೆಂಗಾಗಿರ್ತಾರಂತ. ಅಲ್ಲಿ ಲೋಡ್ ಮಾಡೋದು ತೋರ್ಸೋಣ ಅಂದರೆ ಅಲ್ಲಿ ಹೋಗೋಕ್ಕಾಗ್ತಿಲ್ಲ ನಮ್ಗೆ, ಅಷ್ಟು ಧೂಳು, ಅದಕ್ಕೆ ಹೋಗಿಲ್ಲ. ಇಲ್ಲಿ ಈ ಗಾಡಿದಾದ್ರೆ ತೋರ್ಸೋಣ ನೋಡಿ, ಇವೆಲ್ಲ ಲೋಡ್ ಆಗಿರೋ ಹಗ್ಗ ತರ್ಪಲ್ ಹಾಕವ್ರೆ. ಈಗ ನಮ್ಮದು ಲೋಡ್ ಮಾಡ್ಕೊಂಡು ಹಗ್ಗ ತರ್ಪಲ್ ಹಾಕೊಂಡು ಹೊಡ್ಬೇಕು, ಎಷ್ಟು ಟೈಟು. ಸರಿ ಸ್ವಾಮಿ ಬನ್ನಿ, ಈಗ ಸದ್ಯಕ್ಕೆ ಲೋಡ್ ಮಾಡಿಸ್ಕೊಂಡು ಬರಲಿ, ಆಚೆ ಬಂದು ತಾರ್ಪಲ್ ಹಾಕ್ಬೇಕಾದ್ರೆ ನೋಡೋಣ. ನೋಡಿ ಆ ಗಾಡಿ ಲೋಡ್ ಮಾಡ್ತಾರದು ಹೆಂಗೆ ಅಂತ.
ಬೆಲ್ಟಲ್ಲಿ ಬರುತ್ತೆ, ಅಲ್ಲೇ ತೆಗೆದು ತೆಗೆದು ಹಂಗೆ ಜೋಡಿಸೋದಷ್ಟೇ ಕೆಲಸ. ನಮ್ಮ ಗಾಡಿ ಲೋಡ್ ಆಯಿತು, ತಾರ್ಪಲ್ ಹಾಕ್ತಾ ಇದ್ದಾರೆ. ಇವಾಗ ಈ ಕಡೆ ಬಂದಲ್ಲ, ಹಂಗಾಗಿ ವಿಡಿಯೋ ಮಾಡಿದ್ವಿ ಈ ಕಡೆ ನೋಡಿ ಅಂತ. ನಾಲ್ಕೇ ಜನ ಲೋಡ್ ಮಾಡೋದು ನೋಡಿ, ಅದೆಷ್ಟು ಟೈಟ್ ಐತೆ ಅಂತ. ನಮ್ಮದು ತಾರ್ಪಲ್ ಹಾಕ್ತಾವ್ರೆ. ಮಳೆ ಬೇರೆ ಬತ್ತೈತೆ. ಅಲ್ಲೊಂದು ಗಾಡಿ ಲೋಡ್ ಆಯಿತು. ಹಗ್ಗ ನೋಡಿ ಎಷ್ಟು ಟೈಟ್ ಐತೆ. ಹೈಟು ಕ್ಯಾಬಿನ್ ನೋಡಿ ಎಲ್ಲ ಐತೆ, ನನ್ನ ಸೊಂಟವರೆಗೂ ಬಂದೈತೆ ಹೈಟು. ಬನ್ನಿ ಫಸ್ಟ್ ಹಗ್ಗ ತಾರ್ಪಲ್ ಹಾಕೊಳ್ಳೋಣ. ಮಳೆ ಬೇರೆ, ಗುಡುಗು ಮಿಂಚು, ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ಬಿಡುತ್ತೆ. ಮಳೆದೇ ದೊಡ್ಡ ಟೆನ್ಷನ್ ನಮಗೆ. ತಾರ್ಪಲ್ ಬೇರೆ ಸರಿ ಇಲ್ಲ. ಇದೇ ಟ್ರಿಪ್ಪೇ ಮಳೆ ಬರಬೇಕಾ? ಮಳೆ ಬಾ ಅಂದ ಟ್ರಿಪ್ಪಲ್ಲಿ ಬಂದಿಲ್ಲ. ಬರಲಿ, ತಲೆ ಕೆಡ್ಸ್ಕೊಬಾರ್ದು, ಅದಕ್ಕೇನಾರು ಒಂದು ದಾರಿ ಹುಡ್ಕೋದಾಗತ್ತೆ. ಹಾಯ್ ಸ್ನೇಹಿತರೆ, ಇವಾಗ ನೋಡಿ ಎಲ್ಲಿದ್ದೀನಪ್ಪ ಅಂದರೆ ಹಿರೂರು ಬಿಟ್ಟು ಮುಂದೆ ಹೋಗ್ತಾ ಇದ್ದೀನಿ. ಇಲ್ಲೊಂದು ಮುಂದೆ ಕ್ಯಾಂಟ್ರ್ ಗಾಡಿ ಹೋಗ್ತಾಯಿದೆ ನೋಡಿ. ನೋಡಿದ್ರೆ ಇದು ನಮ್ಮ ಸಬ್ಸ್ಕ್ರೈಬರ್ ಅಂತೆ. ಆರು ನೋಡಿದು ಹಾಯ್ ಅಣ್ಣ ಅಂದರು, ಮಾತಾಡ್ಸಿದ್ರು, ಹಾಗೆ ರನ್ನಿಂಗಲ್ಲೇ ಮಾತಾಡ್ಸಿದ್ರು. ಮುಂದೆ ಎಲ್ಲರ ಟೀ ಕುಡಿಯೋಕೆ ನಿಲ್ಸೋಣ ಅಂತ ಹೇಳಿದ್ದಾರೆ. ಅಲ್ಲೆಲ್ಲರ ಮುಂದೆ ಟೀ ಕುಡಿಯೋಕೆ ನಿಲ್ಲಿಸಿದಾಗ ಮಾತಾಡಿಸ್ಬೇಕು. ಅವ್ರದ್ದು ಲೋಡ್ ಬಂದ್ಬಿಟ್ಟು ಮೊಟ್ಟೆ, ಕೋಳಿ ಮೊಟ್ಟೆ ಬರುತ್ತಲ್ಲ, ಎಗ್ಗು ಮೊಟ್ಟೆ ಲೋಡ್ ಗಾಡಿ ಅದು. ಬನ್ನಿ ಅಲ್ಲೆಲ್ಲರೂ ಮುಂದೆ ನಿಲ್ಲಿಸಿದಾಗ ಟೀ ಕುಡ್ಕೊಂಡು ಮಾತಾಡ್ಸ್ಕೊಂಡು ಇಲ್ಲಿಂದ ಹೊರಡೋಣ ಆರಾಮಾಗಿ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ನಾನು ಎಲ್ಲಿದ್ದೀನಪ್ಪ ಅಂದರೆ ಸೂಲ್ಬೇಲಿ, ದೇವನಹಳ್ಳಿ ಬಿಟ್ಟು ಮುಂದೆ ಸೂಲ್ಬೇಲಿಯಲ್ಲಿದ್ದೀನಿ. ಟೋಲ್ ಪಾಸ್ ಆಗಿದ್ದೀನಿ ಇವಾಗ. ರಾತ್ರಿ ಗಾಡಿ ಲೋಡಾಗಿಬಿಟ್ಟಿದ್ದು, ಬಿಲ್ಲೆಲ್ಲ ಬರ್ಬೇಕಾದ್ರೆ 8:30 9 ಗಂಟೆನೇ ಆಗಿತ್ತು. ಲೋಡಿಂಗ್ ಪಾಯಿಂಟಲ್ಲೇ ಒಂದು ಟೈರ್ ಪಂಚರ್ ಆಗಿಬಿಟ್ಟಿತ್ತು, ಮಳೆ ಹೊಡೆದ್ಬಿಟ್ಟಿತ್ತು. ಅಲ್ಲಿಂದ ಸೀದಾ ಹಂಗೆ ಬಂದು ಹಾಸ್ಪಿಟಲ್ ಬಂದು ಪಂಚರೆಲ್ಲ ಹಾಕ್ಸ್ಕೊಂಡು ಫಿಟ್ ಮಾಡ್ಕೊಂಡು ಬಿಡೋದಷ್ಟೊತ್ತಿಗೆ ರಾತ್ರಿ 10:30 11 ಗಂಟೆ ಆಗಿತ್ತು. ಅಲ್ಲಿಂದ ನಾನು ಸ್ಟಾಪ್ ಬರ್ತಾಯಿದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು ಕರೆಕ್ಟಾಗಿ 7:30 7:45 ಆಗಿರ್ಬೇಕು ಟೈಮ್. ಇವಾಗ ದೇವನಹಳ್ಳಿ ಎಲ್ಲ ಬಿಟ್ಟು ಮುಂದೆ ಇದ್ದೀನಿ. ಇನ್ನೊಂದು ಹೆಚ್ಚು ಕಮ್ಮಿ ಒಂದು 10ರಿಂದ 15 ಕಿಲೋಮೀಟ್ರ್ ಐತೆ ಅನ್ಲೋಡಿಂಗ್ ಪಾಯಿಂಟು ನಮಗೆ. ಇದು ಬಂದ್ಬಿಟ್ಟು ಸೂಲ್ಬೇಲೆಲ್ಲ ಬಿಟ್ಟು ಮುಂದೆ Suguna feeds, Hosakote industrial area ಅಂತ ಹೇಳ್ತಾರೆ ಅದಕ್ಕೆ. ಬನ್ನಿ ಹೋಗೋಣ. ಇದು ಹೊಸ ರೋಡ್ ನೋಡಿ. ಇದು ಎಲ್ಲಿಂದ ದಾಬಸ್ಪೇಟೆಯಿಂದ ಹೊಸೂರಿಗೆ ಹಾಕ್ತಾರೋ ರೋಡ್ ಇದು. ಅಂದರೆ ಹೊಸಕೋಟೆವರೆಗೂ ಕಂಪ್ಲೀಟ್ ಆಗೈತೆ. ಹೊಸಕೋಟೆಯಿಂದ ಆ ಕಡೆ ಸ್ವಲ್ಪ ಕೆಲಸ ಮಾಡ್ತಾಯಿದ್ದಾರೆ. ಈ ರೋಡ್ ಓಪನ್ ಆಗಿಬಿಟ್ರೆ ಈ ನೈಸ್ ರೋಡಲ್ಲಿ ತಮಿಳ್ನಾಡು ಗಾಡಿಗಳು ಕಡಿಮೆ ಆಗ್ಬಿಡ್ತವೆ. ನಾವು ಬೆಂಗಳೂರು ನೈಸ್ ರೋಡ್ ಐತಲ್ಲ, ಅದು ತಮಿಳ್ನಾಡು ಗಾಡಿಯವರೆಲ್ಲ ಕಡಿಮೆ ಆಗ್ಬಿಡ್ತಾರೆ. ಈ ರೋಡಿಗೆ ಬಿದ್ದುಬಿಡ್ತಾರೆ ಎಲ್ಲರೂ. ಈ ರೋಡಲ್ಲಿ ಏನಪ್ಪ ಅಂದರೆ ಸ್ವಲ್ಪ ಟೋಲ್ ಕಡಿಮೆ ಬರುತ್ತೆ, ಸಿಟಿ ಬಿಟ್ಟು ಇದು ಪಾಸ್ ಆಗ್ಬಿಡ್ತೈತೆ ಗಾಡಿಗಳು. ಮತ್ತು ನಿಮಗೆ ನೈಸ್ ರೋಡಲ್ಲಿ ಹೋದರೆ ಎಲೆಕ್ಟ್ರಾನ್ ಸಿಟಿ ಆಗಲಿ, ಅತ್ತಿಬೆಲೆ ಆಗಲಿ, ಚಂದಾಪುರ ಆಗಲಿ ಫುಲ್ಲು ಟ್ರಾಫಿಕ್ ಇರ್ತವೆ. ಈ ರೋಡಲ್ಲಿ ಯಾವುದೇ ಟ್ರಾಫಿಕ್ ಬರೋಲ್ಲ, ಡೈರೆಕ್ಟ್ ಹೊಸೂರು ಹೋಗ್ಬಿಡ್ತೈತೆ. ಹಂಗಾಗಿ ಎಲ್ಲ ಗಾಡಿಯವರು ಈ ಲೈನ್ ಶುರು ಮಾಡ್ಕೊಂಬಿಡ್ತಾರೆ. ಅಂದರೆ ಈ ರೋಡ್ ಕಂಪ್ಲೀಟ್ ಆದರೆ ಈಗ ಆಲ್ರೆಡಿ ಅರ್ಧಕ್ಕರ್ಧ ಜನ ಇದರಲ್ಲಿ ಬರ್ತಾಯಿದ್ದಾರೆ, ತಮಿಳ್ನಾಡು ಗಾಡಿಯವರೆಲ್ಲ ಅರ್ಧಕ್ಕರ್ಧ ಜನ ಬರ್ತಾಯಿದ್ದಾರೆ.
ಫುಲ್ ಕಂಪ್ಲೀಟ್ ಆಗಿಬಿಟ್ರೆ ಎಲ್ಲ ಇದರಲ್ಲೇ ಬಂದುಬಿಡ್ತಾರೆ. ನೈಸ್ ರೋಡ್ ಕಡಿಮೆ ಮಾಡಿಬಿಡ್ತಾರೆ. ಕೆಲವೊಬ್ಬರು ಮಾತ್ರ ಹೋಗ್ತಾರೆ, ಅತ್ತಿಬೆಲೆ ಆ ಕಡೆ ಹೋಗೋರು ಮಾತ್ರ ಹೋಗ್ತಾರೆ. ಹೊಸೂರು ಹೋಗೋರೆಲ್ಲ ಡೈರೆಕ್ಟ್ ಇದರಲ್ಲಿ ಬಂದುಬಿಡ್ತಾರೆ. ಬನ್ನಿ ಹೋಗೋಣ. ಇನ್ನೊಂದು ಏನೊಂದು 10 ಕಿಲೋಮೀಟ್ರ್ ಇರ್ಬೋದು ಅಷ್ಟೇ ನಮ್ಮದು ಪಾಯಿಂಟು. ಇಲ್ಲೆಲ್ಲರ ಮುಂದೆ ಎಲ್ಲರ ನಾಷ್ಟ ಸಿಕ್ಕರೆ ಇಲ್ಲೇ ನಾಷ್ಟ ಮಾಡ್ಕೊಂಡು ಹೋಗ್ಬಿಡೋಣ. ಯಾಕಂದರೆ ಅಲ್ಲಿ ಇದ್ರ ಹತ್ರ ನಾಷ್ಟ ಸಿಗಲ್ಲ, ಸಿಗುತ್ತೆ ಅಂದರೆ ಅಲ್ಲೊಂದು ಸ್ವಲ್ಪ ಕ್ಲೀನ್ ಇಲ್ಲ, ಅದಿಲ್ಲ, ಏನಿಲ್ಲ ಅಲ್ಲಿ. ಸುಮ್ಮನೆ ಯಾಕೆ ಬೇಕು ಅಲ್ಲಿ ಹೋಗಿ ಸುಮ್ಮನೆ ಉಪವಾಸ ಇರೋದ್ರಿಂದ ನಾವು ಇಲ್ಲೇ ಮಾಡ್ಕೊಂಡು ಹೋಗ್ಬಿಡೋಣ. ಮುಂಚೆ ನಾನು ಲಾಸ್ಟ್ ಟೈಮ್ ಹೋಗ್ಬೇಕಾದ್ರೆ ಅಲ್ಲೆಲ್ಲ ಸ್ವಲ್ಪ ನಾಷ್ಟ ನೋಡಿದೆ, ಯಾಕೋ ಸೆಟ್ ಆಗಲಿಲ್ಲ ನಮಗೆ. ಕಷ್ಟಪಟ್ಟು ದುಡಿತೀವಂತೆ, ದುಡಿಯೋದೇ ಹೊಟ್ಟೆಪಾಡಿಗೆ ಅಂತೇಳಿ ಹೊಟ್ಟೆಗೆ ಕರೆಕ್ಟಾಗಿ ಸಿಗಲಿಲ್ಲ ಅಂದರೆ ಏನು ಮಾಡ್ತೀರಿ ಹೇಳಿ? ಹಂಗಾಗಿ ಅಲ್ಲಿ ಬೇಡ, ಇಲ್ಲೇ ಎಲ್ಲರೂ ಮಾಡ್ಕೊಂಡು ಹೋಗೋಣ ಹೇಳಿದ್ದಾರೆ ನಮ್ಮ ಹುಡುಗರು. ಹಂಗಾಗಿ ಇಲ್ಲೇ ಎಲ್ಲರೂ ಮಾಡ್ಕೊಂಡು ಹೋಗೋಣ ಅಂತ ಹೋಯ್ತಾ ಇದ್ದೀನಿ. ಬರ್ರಿ. ಒಟ್ಟಿನಲ್ಲಿ ರೋಡ್ ಮಾತ್ರ ಸಕ್ಕತ್ತಾಗಿ ಮಾಡಿದ್ದಾರೆ. ದೊಡ್ಡಬಳ್ಳಾಪುರ ಸಿಟಿನೂ ಇಲ್ಲ, ಬೈಪಾಸೇ, ಸಿಟಿ ಹೋಗಂಗಿಲ್ಲ, ಡೈರೆಕ್ಟ್ ಬೈಪಾಸೇನೆ. ಎಲ್ಲೂ ಹಂಪ್ಸ್ಗಳು ಕಡಿಮೆನೆ, ಹಂಪ್ಸು ಇಲ್ಲ, ಆರಾಮಾಗಿ ಬರ್ಬೋದು. ಒಂದೇನಪ್ಪ ಅಂದರೆ 2 ಟೋಲ್ ಬರುತ್ತೆ. ಇದ್ರ ಹತ್ರ ಇದ್ರ ಹತ್ರ ಬೆಳಂಗ್ಳದ ಹತ್ರ ಒಂದು ಟೋಲು, ಇಲ್ಲಿ ಸೂಲ್ಬೇಲಿ ಹಿಂದ್ಗಡೆ ಒಂದು ಟೋಲು. ಬನ್ನಿ, ಇಲ್ಲಿ ನಾಷ್ಟ ಇರಂಗೈತೆ, ಇಲ್ಲೇ ನಿಲ್ಲಿಸಿ ನಾಷ್ಟ ಮಾಡ್ಕೊಂಬಿಡೋಣ. ಇಲ್ಲಿ ನಾವು ಮುಂದೆ ಇನ್ನೂ ಒಂದು ಅರ್ಧ ಕಿಲೋಮೀಟ್ರ್ ಲೆಫ್ಟ್ಗೆ ಹೋಗ್ಬೇಕು ನಾವು. ಇಲ್ಲಿ ಬೋರ್ಡ್ ಕಾಣ್ತದಲ್ಲ ಚಿಕ್ಕಹಳ್ಳಿ ಅಂತೇಳಿ, ಅಲ್ಲಿ ಲೆಫ್ಟ್ಗೆ ಹೋಗ್ಬೇಕು. ಇಲ್ಲಿ ರೈಟ್ ಸೈಡಲ್ಲಿ ನಾಷ್ಟ ಐತೆ, ಇಲ್ಲಿ ನಾಷ್ಟ ಮಾಡ್ಕೊಂಬಿಡೋಣ. ಇಲ್ಲೇ ನಾಷ್ಟ ಮಾಡ್ಕೊಂಡು ಒಳಗೆ ಹೋಗ್ಬಿಡೋಣ. ಬನ್ನಿ, ಫಸ್ಟು ಹೋಗಿ ನಾಷ್ಟ ಮಾಡ್ಕೊಂಡು ಬರೋಣ. ಬಂದು ಇಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡೋಣ. ನಾಷ್ಟ ಎಲ್ಲ ಆಯಿತು ಸ್ನೇಹಿತರೆ, ಇವಾಗ ಇಲ್ಲಿಂದ ಹೊರಡೋಣ ಬನ್ನಿ. ಇನ್ನೊಂದು ಇವ್ರು ಕೇಳಿದೆ, ಇಲ್ಲೇ ಒಂದು ಶಾರ್ಟ್ಕಟ್ ದಾರಿ ಐತೆ ಅಂತ, ಹಿಂಗೆ ಹೋಗ್ಬಿಡಿ, ಹತ್ರ 3 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ, 3ರಿಂದ 4 ಕಿಲೋಮೀಟ್ರ್ ಆಗುತ್ತೆ. ಹಿಂಗೆ ಹೋಗ್ಬಿಡಿ, ಸರ್ವಿಸ್ ರೋಡಲ್ಲಿ ಹೋಗಿ ಲೆಫ್ಟ್ಗೆ ಹೋಗ್ಬಿಡಿ. ನಾವು ಮುಂದೆ ನೆಕ್ಸ್ಟ್ ಬ್ರಿಡ್ಜಲ್ಲಿ ಲೆಫ್ಟ್ಗೆ ಹೋಗೋಣ ಅಂತ ಪ್ಲ್ಯಾನ್ ಹಾಕಿದ್ದು, ಆದರೆ ಅಲ್ಲ, ಇದು ಇದೇ ಬ್ರಿಡ್ಜಲ್ಲಿ ಹೋಗ್ರಿ, ನಿಮ್ಗೆ ಇನ್ನೂ ಹತ್ರ ಆಗ್ಬಿಡ್ತದೆ. ಒಂದೇ ರೋಡು, ಈ ಬ್ರಿಡ್ಜ್ ಕೆಳಗಡೆ ಹೋಗಿ ಲೆಫ್ಟ್ ಕೊಡ್ಬಿಟ್ರೆ ಒಂದೇ ರೋಡ್ ಅಂತ ಹೇಳಿದ್ದಾರೆ. ಬನ್ನಿ ಇಲ್ಲಾಸೆ ಹೋಗ್ಬಿಡೋಣ. ಲಾಸ್ಟು ವಿಡಿಯೋದಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಒಂದು ಪ್ರಶ್ನೆ ಕೇಳಿದರು, ಆ ಪ್ರಶ್ನೆಗೆ ಒಂದು ಉತ್ತರ ಕೊಟ್ಬಿಡೋಣ. ಪ್ರಶ್ನೆ ಏನಪ್ಪ ಅಂದರೆ, ಪ್ರಶ್ನೆ ನೋಡಿ ಹೆಂಗಿದೆ ಸಾರ್, ಡ್ರೈವಿಂಗ್ ಮಾಡುವವರಿಗೆ ಅಂದರೆ ಬಸ್ಸು ಲಾರಿ ಓಡಿಸುವವರಿಗೆ ಓಡಿಸಿ ಓಡಿಸಿ ಹಿಂದೆ ಬ್ಯಾಕ್ ಪೇನ್ ಮತ್ತು ಸೊಂಟ ನೋವು ಬರುತ್ತೆ ಅಂತಾರೆ, ಇದು ನಿಜಾನಾ? ನಿಮಗೆ ಇದರ ಪರಿಣಾಮ ಬಿದ್ದಿದ್ಯಾ? ಇಷ್ಟು ವರ್ಷ ಡ್ರೈವಿಂಗ್ ವೃತ್ತಿಯಲ್ಲಿ ನಿಮ್ಮ ಅಭಿಪ್ರಾಯ ಹೇಳಿ, ಮಾಹಿತಿ ತಿಳಿಸಿ ಅಂತ ಪ್ರಶ್ನೆ ಹಾಕಿದ್ದಾರೆ. ಬ್ರದರ್, ನೀವು ಕೇಳ್ತಿರೋ ಪ್ರಶ್ನೆ ಬಂದು 100% ನಿಜ. ಇದು ಪ್ರತಿ ಒಬ್ಬ ಡ್ರೈವರ್ಗೂ ಬಂದೇ ಬರುತ್ತೆ. ಅಂದರೆ ಸ್ಟಾರ್ಟಿಂಗಲ್ಲಿ ನೋಡಿ, ಇಲ್ಲಿ ಲೆಫ್ಟ್ಗೆ ಹೋಗ್ಬೇಕು ನಾವು. ಇಲ್ಲಿಂದ ಒಂದೇ ರೋಡ್ ಅಂತೆ, ಒಂದೊಂದು ಜಂಕ್ಷನ್ ಬರುತ್ತೆ. ಜಂಕ್ಷನ್ ಆದಮೇಲೆ ಒಂದು ಅರ್ಧ ಕಿಲೋಮೀಟ್ರ್ ಹೋಗ್ರಿ ಸಿಗುತ್ತೆ ಫ್ಯಾಕ್ಟ್ರಿ ಅಂತ ಹೇಳಿದ್ದಾರೆ. ಬನ್ನಿ, ಇಲ್ಲಿಂದ ಸಿಂಗಲ್ ರೋಡು, ಆದರೂ ಪರವಾಗಿಲ್ಲ, ಹೋಗೋಣ, ಹತ್ತಿರ ಆಗುತ್ತಲ್ಲ.
ಇದು ಇನ್ನೊಂದು ಏನಪ್ಪ ಅಂದರೆ 100% ಪ್ರತಿಯೊಬ್ಬ ಡ್ರೈವರ್ಗೂ ಬ್ಯಾಕ್ ಪೇನ್ ಬಂದೇ ಬರುತ್ತೆ. ಬ್ಯಾಕ್ ಪೇನು, ಕಾಲು ನೋವು ಬಂದೇ ಬರುತ್ತೆ. ಸ್ಟಾರ್ಟಿಂಗಲ್ಲಿ ಹೊಸ್ದಾಗಿ ಬರೋರಿಗೆ, ಏಜ್ನವ್ರಲ್ಲಿರೋರ್ಗೆ ಏನು ಇದಾಗಲ್ಲ. ಏಜ್ ಆಗ್ತಾ ಆಗ್ತಾ, ಸರ್ವಿಸ್ ಆಗ್ತಾ ಆಗ್ತಾ, ಒಂದು 5-6 ವರ್ಷ ಸರ್ವಿಸ್ ಆದಮೇಲೆ ಆಮೇಲೆ ನೀವೆಲ್ಲ ಜಾಸ್ತಿ ಕಾಣ್ಕೊಳ್ಳೋದು ಕೂತು ಕೂತು ಕೂತು. ನನಗಂತೂ ಇದು ತುಂಬಾ ತುಂಬ ಇದೆ. ನನಗಂತೂ ಕಾಲು ನೋವು, ಬ್ಯಾಕ್ ಪೇನ್ ಯಾವಾಗಲೂ ಇದ್ದೇ ಇರ್ತವೆ. ಸ್ಪ್ರೇ ಮಡಿಕೊಂಡೇ ಇರ್ತೀನಿ ನಾನು. ಆದರೆ ನಮಗೆ ಸಮಾಧಾನ ಆಗೋದು. ಮನೆಗೆ ಹೋದೆ ಅಂತ ಹೇಳ್ಬಿಟ್ರೆ ರಾತ್ರೆಲ್ಲ ನಿದ್ದೆನೇ ಬರೋಲ್ಲ, ಅಷ್ಟು ಕಾಲು ನೋವು ಬರ್ತೈತೆ ನಮಗೆ. ಕಾಲು ನೋವು ಜಾಸ್ತಿ ಬರುತ್ತೆ ನಮಗೆ. ದೊಡ್ಡ ಗಾಡಿಯವ್ರಿಗೆಲ್ಲ ಗೇರ್ ಕೊಟ್ಟು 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 ಸಾಕಾಗಿರ್ತಾವಲ್ಲ, ಕಾಲು ನೋವು, ಬ್ಯಾಕ್ ಪೇನ್ ಕಂಪಲ್ಸರಿ ಪ್ರತಿ ಡ್ರೈವರ್ಗೂ ಬಂದೇ ಬರುತ್ತೆ. ಅಂದರೆ ಲಾರಿ ಓಡಿಸೋರ್ಗೆಲ್ಲರೂ ಬರುತ್ತೆ, ಬಸ್ ಡ್ರೈವರ್ಗೂ ಕೆಲವೊಬ್ಬರು ಬರ್ಬೋದು. KSRTC ಓಡಿಸಲ್ಲ, BMTC ಅವ್ರಿಗೆಲ್ಲ ಅಷ್ಟು ಕಷ್ಟ ಅಂದ್ಕೊಂಡಿದ್ದೀನಿ. ಜಾಸ್ತಿ ಅವ್ರು ಕೂತ್ಕೊಳ್ಳಲ್ಲ, ಒಂದು ದಿವಸ ಓಡಿಸ್ರೆ ಒಂದು ದಿವಸ ರೆಸ್ಟ್ ತಗೋತಾರೆ. ಆದರೆ ಈ ನಮ್ಮ KSRTC ಅವರು, ಲಾಂಗ್ ಬಸ್ನವರು, ಲಾರಿಯವರಂತೂ ಓಡಿಸ್ತಾನೇ ಇರ್ತೀವಿ. ನಮಗೆ ಕೂತು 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 ಸಾಕಾಗಿ ಬ್ಯಾಕ್ ಪೇನು ಕಂಪಲ್ಸರಿ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಬಂದೇ ಬರುತ್ತೆ ಬ್ರದರ್. ಅಂದರೆ ಸ್ಟಾರ್ಟಿಂಗಲ್ಲಿ ಬರದೇ ಇರ್ಬೋದು, ಮುಂದೆ ಹೋಯ್ತಾ ಹೋಯ್ತಾ 5 ವರ್ಷ 6 ವರ್ಷ ಸರ್ವಿಸ್ ಆದಮೇಲೆ ಬರುತ್ತೆ. ಈಗ ನನಗೆ 24, 25 ವರ್ಷ, 25 ವರ್ಷ ಆಯಿತು ಡಿಪಾರ್ಟ್ಮೆಂಟಿಗೆ ಬಂದು. ನನಗಂತೂ ಸುಮಾರು ವರ್ಷದಿಂದ ಐತೆ ಇದು ಬ್ಯಾಕ್ ಪೇನ್ ಆಗಲಿ, ಕಾಲು ನೋವಂತೂ ನನಗೆ ಸಿಕ್ಕಾಪಟ್ಟೆ ಅಂದರೆ ಕಾಲು ನೋವು, ಅಷ್ಟು ಕಾಲು ನೋವಿದೆ ನಮಗೆ. ಆದರೂ ಏನು ಮಾಡೋಕ್ಕಾಗಲ್ಲ, ದುಡಿಬೇಕು, ಕಲ್ತಿರೋ ವಿದ್ಯೆ ಬಿಡೋಕ್ಕಾಗಲ್ಲ, ಗಾಡಿ ಓಡಿಸ್ಲೇಬೇಕು. ಅರ್ಥ ಆಯ್ತಾ ಬ್ರದರ್? ಬನ್ನಿ, ಇನ್ನೇನು ಮುಂದೆ ಹೋಗೋಣ. ಇನ್ನೊಂದು ನನ್ನ ಅನಿಸಿಕೆ 1.5 ಕಿಲೋಮೀಟ್ರ್ ಏನೋ ಐತೆ ಅಷ್ಟೇ. ಈ ಊರೆಲ್ಲ ಪಾಸಾಗಿ ಒಂದು ಊರು ಬರುತ್ತಂತೆ, ಊರೆಲ್ಲ ಪಾಸಾಗಿ ಮುಂದೆ ಹೋದರೆ ಸಿಗುತ್ತಂತ ಹೇಳಿದ್ದಾರೆ. ಕಾಣುತ್ತೆ ನೋಡಿ, ಕಾಣ್ತಾ ಇರ್ಬೋದು ನಮಗೆ. ನನಗೆ ಕ್ಲೀನಾಗಿ ಕಾಣ್ತಾಯಿದೆ, ಮೊಬೈಲಲ್ಲಿ ಕಾಣ್ತಾ ಇಲ್ಲ. ಬನ್ನಿ, ಏನು ಮಾಡೋಕ್ಕಾಗಲ್ಲ. ಇನ್ನೇನು ಬಂದ್ವಿ ನೋಡಿ, ಪಾರ್ಕಿಂಗ್ ಹತ್ತತ್ರ ಇದ್ದೀವಿ ಈಗ. ಇದ್ಯಾಕೋ ಆಪೋಸಿಟ್ ಬಿಸಿಲಿರೋದ್ರಿಂದ ಸ್ವಲ್ಪ ಲೈಟ್ ಲೈಟಾಗಿ ಬ್ಲರ್ ಆಗ್ತೈತೆ ನೋಡಿ, ಎಷ್ಟು ಬ್ಲರ್ ಆಗ್ಬಿಡೈತೆ, ಏನು ಕಾಣ್ತಿಲ್ಲ. ಈ ಥರ ಎಲ್ಲ ಇದಾಗ್ಬಿಟ್ರೆ ಏನಾಗ್ತವೆ, ವ್ಯೂಸ್ ಬರಲ್ಲ ನೋಡಿ. ಇಷ್ಟು ದೂರ ಬಂದ್ರೂ ಇವಾಗ ಸರಿ ಹೋಯ್ತು ನೋಡಿ. ಇದೇ ರೈಟ್ ಸೈಡಾಗಿರೋದೇ ಪಾರ್ಕಿಂಗು, ಇಲ್ಲೇ ಪಾರ್ಕಿಂಗ್. ಅಂದರೆ ಸುಮಾರು ಸಲ ನಾನು ಈ ಕಡೆ ಹೊಸಕೋಟೆಯಿಂದ ಬಂದಿದ್ದೀನಿ, ಇವತ್ತು ಬಂದಿದ್ದು ಹೊಸ ರೋಡಿಂದ ಬಂದಿದ್ದಿಲ್ಲ. ಹಂಗಾಗಿ ನನಗೆ ರೋಡ್ ಸ್ವಲ್ಪ ಕನ್ಫ್ಯೂಷನ್ ಆಯ್ತು ಅಷ್ಟೇ. ಕೇಳ್ಕೊಂಡು ಅಲ್ಲೇ ನಾಷ್ಟ ಮಾಡ್ಕೊಬಂದು. ಲೆಫ್ಟ್ ಸೈಡಾಗಿರೋದೆಲ್ಲ ಹೋಟ್ಲುಗಳೇ, ಆದರೆ ಇಲ್ಲಿ ಹೋಟ್ಲುಗಳು ಚೆನ್ನಾಗಿರಲ್ಲ. ಹಂಗಾಗಿ ನೋಡಿ ಎಂಥ ರೋಡ್ ಮಾಡಿದಾರಪ್ಪ, ಅಬ್ಬಾಬಾಬು. ಸ್ವಲ್ಪ ಯಾಮಾರಿ ಜೋರಾಗಿ ಇಳಿಸಿದ್ರೆ ಏನಿಲ್ಲ, ಅಪ್ ಸೈಡೆ ಮಲ್ಕೊಂಬಿಡ್ತದೆ ಗಾಡೀಲಿ. ಅಲ್ಲಿ ಇಲ್ಲಿ ನೋಡಿ ಹೆಂಗೆ ಮಲಗ್ತೈತೆ ಗಾಡಿ, ಮೊಬೈಲಲ್ಲಿ ಕಾಣ್ತಾ ಇಲ್ಲ. ಅಬ್ಬಾ, ಹೊಸ್ದಾಗಿ ರೋಡ್ ಮಾಡಿದ್ದಾರೆ, ಮೇನ್ ರೋಡು. ಹಂಗಾಗಿ ಇಲ್ಲಿ ಟರ್ನಿಂಗ್ ಒಂದು ಸ್ವಲ್ಪ ಇಕ್ಕಟ್ಟು ಮಾಡಿ ಇಟ್ಬಿಟ್ಟಾರೆ ನೋಡಿ, ಎಷ್ಟು ಗಾಡಿ ಇದಾವೆ ಇಲ್ಲಿ ಒಳಗಡೆ. ಆದರೂ ಹೈಟ್ ಲೋಡ್ ತುಂಬ್ಕೊಂಬರೋರಿಗೆ ಸ್ವಲ್ಪ ಡೇಂಜರ್ ಇಲ್ಲಿ ಟರ್ನಿಂಗಲ್ಲಿ ಮಾತ್ರ, ಇಲ್ಲಿ ಕಂಪ್ನಿ ಒಳಗಡೆ.
ಬನ್ನಿ, ಏನು ಮಾಡೋಕ್ಕಾಗಲ್ಲ, ಕಂಪ್ನಿಯವ್ರು ಮಾಡಿಕ್ಕಿದ್ದಾರೆ ಈಗ ಅಷ್ಟು. ಈಗ ನಾನೇನಾರು ಕೇಳೋಕೆ ಹೋದ್ರೆ ಎಲ್ಲ ಗಾಡಿಯವ್ರು ಬಂದರೆ ನಿನಗೇನಪ್ಪ ಕಷ್ಟ ಅಂತಾರೆ. ಆದರೆ ಅವ್ರಿಗೆ ಗೊತ್ತಿಲ್ಲ ಐದು ಬೆರಳು ಒಂದೇ ಥರ ಇರಲ್ಲ ಅಂತ. ಎಲ್ಲ ಗಾಡಿನೂ ಒಂದೇ ಥರ ಇರಲ್ಲ. ಒಂದೊಂದು ಗಾಡಿ ಕಟ್ಟೆ ವೀಕ್ ಇರ್ತವೆ, ಕೆಲವೊಂದು ಗಾಡಿ ಕಟ್ಟೆ ಸ್ಟ್ರಾಂಗ್ ಇರ್ತವೆ, ಕೆಲವು ಗಾಡಿ ಕಟ್ಟೆ ಕೆಲಸನೇ ಮಾಡಿರಲ್ಲ, ಕಂಪ್ನಿ ಕಟ್ಟೆ ಎಲ್ಲ ಓಡಿಸ್ತಿರ್ತಾರೆ. ಇವೆಲ್ಲ ಇರ್ತವೆ, ಏನು ಮಾಡೋಕ್ಕಾಗಲ್ಲ. ಹೈಟ್ ಲೋಡ್ ತುಂಬ್ಕೊ ಬಂದಾಗ ಸ್ವಲ್ಪ ನಿಧಾನಕ್ಕೆ ಬಂದ್ಬಿಡ್ಬೇಕು. ಬನ್ನಿ, ಇಲ್ಲಿ ಜಾಗ ಐತೆ ಲೆಫ್ಟಲ್ಲಿ, ಇಲ್ಲೇ ರಿವರ್ಸ್ ಹೊಡೆದ್ಬಿಟ್ಟು ಆರಾಮಾಗಿ ನಿಲ್ಸ್ಕೊಳ್ಳೋಣ. ನೋಡಿ ಅಲ್ಲಿ ಮುಂದೆ ಕಾಣ್ತಿರೋದು ಇದು ಪಾರ್ಕಿಂಗ್ ಅಷ್ಟೇ ಇದು. ಇನ್ನೂ ಮತ್ತೆ ಗೇಟಿಂದ ಆಚೆ ಬಂದು ಮುಂದೆ ಹೋಗಿ ನೆಕ್ಸ್ಟ್ ಗೇಟಿಂದ ಒಳಗೆ ಹೋಗ್ಬೇಕು. ಫ್ಯಾಕ್ಟ್ರಿ ಇನ್ನೂ ಒಳಗಡೆ ಐತೆ. ಇದು ಬರೀ ಗಾಡಿ ನಿಲ್ಸೋಕ್ಕಷ್ಟೇ ಪಾರ್ಕಿಂಗ್ ಇದು. ಹೆಚ್ಚು ಕಮ್ಮಿ 1 ಎಕರೆಗೆ ಇರಬೇಕು ಇದು ಪಾರ್ಕಿಂಗೇನೆ. ಕರೆಕ್ಟಾಗಿ ಗಾಡಿಗಳು ಪಾರ್ಕಿಂಗಲ್ಲಿ ನಿಲ್ಲಿಸ್ತೀನಿ ಅಂದರೆ ಒಂದು 200ರಿಂದ 250 ಗಾಡಿ ನಿಲ್ಲಿಸ್ಬೋದು, ಅಷ್ಟು ದೊಡ್ಡ ಪಾರ್ಕಿಂಗ್ ಐತೆ ಇದು. ನೋಡಿ ಮುಂದೆ ನೀವು ಕಣ್ಣು ಕಾಣೋಷ್ಟು ದೂರದಲ್ಲೇ ಸಿಗೋದೆಲ್ಲ ಪಾರ್ಕಿಂಗ್ಗಳೆಲ್ಲ ಗಾಡಿ ನಿಂತಿರುವೇನೆ. ನೋಡಿದ್ರೆ ಎಲ್ಲಿ ಬೇಕಾದ್ರಲ್ಲ ಆರಾಮಾಗಿ ಕರೆಕ್ಟಾಗಿ ನಿಲ್ಸಿರಂದ್ರೆ ಒಂದು 250-300 ಗಾಡಿ ನಿಲ್ಲಿಸ್ಬೋದು, ಅಷ್ಟು ದೊಡ್ಡ ಪಾರ್ಕಿಂಗ್ ಇದು. ಬನ್ನಿ, ಪಾರ್ಕಿಂಗ್ ಬಂದ್ವಿ, ನಿಲ್ಲಿಸ್ಬಿಟ್ಟು ಅಲ್ಲಿ ಹೋಗಿ ಎಂಟ್ರಿ ಮಾಡ್ಕೊ ಬಂದರೆ ತಾರ್ಪಲೆಲ್ಲ ಬಿಚ್ಚಬೇಕು. ಎಂಟ್ರಿ ಮಾಡ್ಕೊ ಬಂದ್ಬಿಟ್ಟು ತಾರ್ಪಲೆಲ್ಲ ಬಿಚ್ಚಿ ರೆಡಿ ಮಾಡಿದ್ರೆ ಬಂದು ಶಾಂಪಲ್ ತೊಗೊಂಡು ಹೋಗ್ತಾರೆ. ಶಾಂಪಲೆಲ್ಲ ತಗೊಂಡೋಗಿ ಓಕೆ ಆದಮೇಲೆ ಫೋನ್ ಮಾಡಿ ಕರೀತಾರೆ ಗಾಡಿ ತಗೊಂಬರ್ರಪ್ಪ ಅಂತೇಳಿ. ಆವಾಗ ಗಾಡಿ ತಗೊಂಡು ಒಳಗೆ ಹೋಗ್ಬೇಕು. ಅದಕ್ಕೆ ಮುಂಚೆ ಹೋಗಿ ಫಸ್ಟು ಎಂಟ್ರಿ ಮಾಡ್ಕೊಂಬಂದ್ಬಿಟ್ಟು ರೆಡಿಯಾಗಿದ್ದರೆ ಅವ್ರು ಬಂದು ಶಾಂಪಲ್ ತೊಗೊಂಡು ಹೋಗ್ತಾರೆ. ಬನ್ನಿ, ಗಾಡಿ ನಿಲ್ಸಿದ್ದಾಯಿತು, ಹೋಗಿ ಎಂಟ್ರಿ ಮಾಡಿ ಬರೋಣ. ಆಮೇಲೆ ಬಂದು ತಾರ್ಪಲೆಲ್ಲ ಬಿಚ್ಚಿ ರೆಡಿಯಾಗಿರೋಣ. ಫೈನಲ್ಲಾಗಿ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದು ನಿಲ್ಸಿದ್ದೀವಿ. ಶಾಂಪಲ್ ತೊಗೊಂಡು ಹೋಗ್ಬೇಕು ನೋಡಿ, ಹಗ್ಗ ಬಿಸ್ತವ್ರೆ. ಇಲ್ಲೂ ಅವರೇ ಎಲ್ಲ ಬಿಚ್ಚಿಬಿಡ್ತಾರೆ ಹಗ್ಗ, ಆದರೆ ಫ್ರೀ ಅಲ್ಲ, ಅವ್ರಿಗೆ ಕಾಸು ಕೊಡಬೇಕು. ಅವ್ರಿಗೆ ಕಾಸು ಕೊಟ್ಟರೆ ಅವರೇ ಎಲ್ಲ ಬಿಚ್ಚಿ ನೋಡಿ, ಇಬ್ಬರು ಅವರೇ ಎಲ್ಲ ಹಗ್ಗ ಎಲ್ಲ ಬಿಚ್ಚಿ ಮತ್ತೆ ತಿರ್ಗಾ ಒಳಗಡೆ ಹಗ್ಗ ಹಾಕಬೇಕು. ಯಾಕಂದರೆ ಫ್ಯಾಕ್ಟ್ರಿ ಇರೋದು ನೋಡಿ ಅಲ್ಲಿ. ಇದು ಪಾರ್ಕಿಂಗ್, ಇದು ಎಷ್ಟು ಗಾಡಿ ಇದ್ದಾವೆ ನೋಡಿ ಪಾರ್ಕಿಂಗಲ್ಲಿ. ಇದು ನೋಡಿ ಇಲ್ಲಿಂದ ಆಚೆ ಹೋಗಿ ಮತ್ತೆ ಅಲ್ಲಾಸಿ ಹಂಗೆ ಒಳಗೆ ಬರಬೇಕು. ಅವರೆಲ್ಲ ಹಗ್ಗ ತರಪಲೆಲ್ಲ ಬಿಚ್ಚಿ ಮತ್ತೆ ಒಳಗಡೆ ಒಂದೊಂದು ಹಗ್ಗ ಕೊಟ್ಬಿಡ್ತಾರೆ, ಅವ್ರಿಗೆ ಕಾಸು ಕೊಡಬೇಕು. ಬನ್ನಿ ಇನ್ನು ನೋಡೋಣ, ಇನ್ನು ಎಷ್ಟೊತ್ತು ಬಂದು ಅವ್ನು ಶಾಂಪಲ್ ತಗೊಂಡು ಹೋಗಿ ಅದು ರಿಪೋರ್ಟ್ ಹೋಗಿ ಓಕೆ ಆದಮೇಲೆ ಗಾಡಿ ಕರೀತಾರೆ. ಅಷ್ಟೊತ್ತಿಗೆ ಮಧ್ಯಾಹ್ನ ಆಗ್ಬೋದು. ಅಷ್ಟೊತ್ತರೆಗೂ ಒಂದು 2-3 ಅವರ್ ಚೆನ್ನಾಗಿ ನಿದ್ದೆ ಮಾಡೋಣ ಮಧ್ಯಾಹ್ನದವರೆಗೂ. ಇನ್ನೊಂದು ಏನಪ್ಪ ಟೆನ್ಷನ್ ಅಂದರೆ ನೋಡಿ ಎಲ್ಲ ಬಿಚ್ಚಿಬಿಡ್ತಾರ, ಮಳೆ ಬಂತಂದರೆ ಶಿವನೇ ಶಂಭೋಲಿಂಗ ಅಂತ ಆಗುತ್ತೆ ಅವಾಗ. ಬನ್ನಿ ಎಲ್ಲ ಇದೆಲ್ಲ ತಾರ್ಪಲೆಲ್ಲ ಬಿಚ್ಚಾಕ್ಲಿ, ಆಮೇಲೆ ನೋಡೋಣ. ನಮ್ಮ ಅಂಬಾರಿ ನೋಡಿ ಲೋಡ್ ಹೊತ್ಕೊಂಡು ನಿಂತಿರೋದು. ಬೆಳಗ್ಗೆನೇ ಬಂದರೂ ಇನ್ನೂವರೆಗಾರ ಗಾಡಿ ಖಾಲಿ ಮಾಡಿಲ್ಲ. ಟೈಮ್ ಬಂದ್ಬಿಟ್ಟು ಈಗ 9:30. ಇವತ್ತೇ ಮಾಡ್ತಾರೋ ಏನೋ ಗೊತ್ತಿಲ್ಲ ಇನ್ನೂ. ನಿಟ್ಟು ನೋಡಿ ಹೆಂಗೆ ಹೊಡೆದಾರೆ. ಇದು ಹಗ್ಗ ಹಾಕಿರೋದು ಅಲ್ಲಿಂದ ಇಲ್ಲಿ ಬರೋಕ್ಕೆ, ಒಳಗಡೆ ಬರೋಕ್ಕೆ. ನಿಟ್ಟು ಗಿಟ್ಟು ಜರುಗ್ಬಿಟ್ರೆ ಕಷ್ಟ ಅಲ್ಲ. ನೋಡಿದ್ರ ಹೆಂಗೈತೆ, ಎರೆ ಹುಳ ಇದು ಮಾಡ್ದಂಗೆ.
ಇದು ಕ್ಯಾಬಿನ್ ಹತ್ರ, ಕ್ಯಾಬಿನ್ ಮೇಲೆ 1 2 3 4 ಚೀಲ ಹಾಕಿರೋದು ನೋಡಿ. ಇವರೆಲ್ಲ ಕೆಲಸ ಮುಗಿಸ್ಕೊಂಡು ಹೋಯ್ತವ್ರೆ. ನಮ್ದು ಯಾವಾಗ ಮಾಡ್ತಾರೆ ಗೊತ್ತಿಲ್ಲ. ಆ ಗಾಡಿ ಒಂದು ಖಾಲಿ ಆಗಬೇಕು. ಆ ಗಾಡಿ ಖಾಲಿ ಆದರೆ ಅದೇ ಜಾಗದಲ್ಲಿ ನಮ್ಮ ಗಾಡಿ ಬಿಟ್ಟು ಖಾಲಿ ಮಾಡಿಸ್ಬೇಕು. ನೈಟ್ ಮಾಡ್ತಾರೆ ಏನೋ ಇನ್ನೂ ಕನ್ಫರ್ಮ್ ಇಲ್ಲ. ರೈಟ್ರು ಕೇಳಿದ್ದಕ್ಕೆ ಖಾಲಿ ಆಗುತ್ತಂತ ಹೇಳಿದ್ದಾರೆ. ನೈಟೆಲ್ಲ ಮಾಡ್ಬೋದು ಅಂದ್ಕೊಂಡಿದ್ದೀನಿ, ನೋಡಬೇಕು ಹೆಂಗೆ ಏನಾಗುತ್ತೆ ಅನ್ನೋದು. ಇವು ಫ್ಯಾಕ್ಟ್ರಿಗಳಿಗೆಲ್ಲ ಬಂದರೆ ಇದೇ ರಾಮಾಯಣ. ದೊಡ್ಡ ಫ್ಯಾಕ್ಟ್ರಿ ಸುಗುಣ ಫೀಡ್ಸ್ಗೆ ಇವೆಲ್ಲ ಬಂದರೆ ಇದೇ ರಾಮಾಯಣ. ಬೇಗ ಖಾಲಿ ಆಗಲ್ಲ, ಕಾಯಬೇಕು. ಇಲ್ಲಿ ಯಾರು ಅವ್ರು ಇವ್ರನ್ನ ಕೇಳೋಕ್ಕಾಗಲ್ಲ, ಈ ಥರ ಆಗ್ಬಿಡ್ತವೆ. ನೋಡೋಣ ಆ ಗಾಡಿ ಎಷ್ಟೊತ್ತು ಖಾಲಿ ಮಾಡ್ತಾರೆ. ಇವೆಲ್ಲ ಖಾಲಿ ಚೀಲಗಳು ಇವೆಲ್ಲ ಎಷ್ಟವೆ ನೋಡ್ರಿ, ರಾಶಿ ರಾಶಿ ಖಾಲಿ ಚೀಲಗಳು. ಅವೆಲ್ಲ ಮಿಷಿನಿಗೆ ಸುರಿದ್ಬಿಟ್ಟು ಈಗ ಅಲ್ಲಿ ಮಿಷಿನಿಗೆ ಸುರಿಯೋದಲ್ಲಿ, ಅಲ್ಲಿ ಹಿಂದ್ಗಡೆ ಮಿಷಿನ್ ಐತೆ ಲಾಟ್ ಹೊಡೆಯಲ್ಲ, ಅಲ್ಲೇ ಚೀಲ ಕುಯ್ದು ಕುಯ್ದು ಅಲ್ಲೇ ಸುರಿದು ಬಿಡ್ತಾರೆ. ಖಾಲಿ ಚೀಲ ತೆಗೆದು ಹಿಂಗೆ ಬಿಸಾಕ್ಬಿಡ್ತಾರೆ ಡೈರೆಕ್ಟು. ಅಲ್ಲಿ ದೊಡ್ಡ ಬಲ್ಕರ್ ಅವೆ, ಬಲ್ಕರ್ಗೆ ಹೋಗ್ಬಿಡ್ತೈತೆ ಅದು. ಅದು ಹಗ್ಲಲ್ಲಿ ಕಾಣ್ತಾ, ನೈಟಾಗಿ ಕಾಣ್ತಾ ಇಲ್ಲ, ಅದು ಹಗ್ಲಲ್ಲಿ ಕಾಣುತ್ತೆ, ತೋರಿಸ್ತೀನಿ ನಾಳೆ. ಇಲ್ಲೊಂದು ಗಾಡಿ ಖಾಲಿ ಮಾಡ್ತಾಯಿದ್ದಾರೆ ನೋಡಿ. ಇದು ಬಂದು ಸೋಯಾಬೀನ್ ಬರ್ತದೆ, ಸೋಯಾ ಅದು. ನಮ್ಮದು ತೌಡು. ಬರೀ ಆರಾಮಾಗಿ ಹೋಗಿ ಮಲಿಕೊಳ್ಳೋಣ. ಅದು ಎಷ್ಟೊತ್ತು ಎಬ್ಬಿಸ್ತಾರೋ ಎಬ್ಬಿಸ್ಲಿ, ಆಮೇಲೆ ಎದ್ದು ಗಾಡಿ ಬಿಟ್ಟು ಖಾಲಿ ಮಾಡಿಸೋಣ.